ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಊರಿಗೆ ಸ್ವಾಗತವು ಈ ಸಭೆಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ತಮ್ಮೆಲ್ಲರಿಗೆ, ಸ್ವಾಗತವು ತಮ್ಮೆಲ್ಲರಿಗೆ. ಅರಳುವ ಮಲ್ಲಿಗೆ ರಾಶಿ ನಿಮ್ಮಯ ಹಾದಿಗೆ ಹಾಸಿ, ಅರಳುವ ಮಲ್ಲಿಗೆ ರಾಶಿ ನಿಮ್ಮಯ ಹಾದಿಗೆ ಹಾಸಿ, ನಮಿಸುವೆವು ನಿಮ್ಮೆಲ್ಲರಿಗೆ, ನಮಿಸುವೆವು ನಿಮ್ಮೆಲ್ಲರಿಗೆ. ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ತಮ್ಮೆಲ್ಲರಿಗೆ, ಸ್ವಾಗತವು ತಮ್ಮೆಲ್ಲರಿಗೆ. ಸರಸ್ವತಿಯ ಮಡಿಲಲ್ಲಿ ಲಂಬೋದರ ನುಡಿಯಲ್ಲಿ, ಸರಸ್ವತಿಯ ಮಡಿಲಲ್ಲಿ ಲಂಬೋದರ ನುಡಿಯಲ್ಲಿ, ನಮಿಸುವೆವು ನಿಮ್ಮೆಲ್ಲರಿಗೆ, ನಮಿಸುವೆವು ನಿಮ್ಮೆಲ್ಲರಿಗೆ. ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ನಮ್ಮೂರಿಗೆ, ಸ್ವಾಗತವು ಈ ಸಭೆಗೆ, ಸ್ವಾಗತವು ತಮ್ಮೆಲ್ಲರಿಗೆ, ಸ್ವಾಗತವು ತಮ್ಮೆಲ್ಲರಿಗೆ. ನಗುವ ಮಕ್ಕಳ ನೋಟ, ಸುಂದರ ಹೂವಿನ ತೋಟ, ನಗುವ ಮಕ್ಕಳ ಮೆಲ್ಲರಿಗೆ.
2024-25ನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರೂಮ್ಮನಗೂಡ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪ್ರೌಢ, ಸಾರಿ, ರೂಮ್ಮನಗೂಡ ಶಾಲೆಯ SDMC ಅಧ್ಯಕ್ಷರೇ, ಎಲ್ಲ ವೇದಿಕೆಯಲ್ಲಿ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಮತ್ತು ಅತಿಥಿ ಶಿಕ್ಷಕರಿಗೆ ಕೇಳಿಕೊಳ್ಳುವುದೇನೆಂದರೆ, ಎಲ್ಲಾ ಮಕ್ಕಳನ್ನ ಶಾಂತ ರೀತಿಯ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪ್ರೌಢಶಾಲಾ ಮುಖ್ಯ ಗುರುಗಳ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಭೀಮರೆಡ್ಡಿ ಮಕಾಶಿ ಸರ್ ಅವರೇ ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುನಾಥ್ ರಾಠೋಡ್ ಸರ್ ಅವರೇ ಹಾಗೂ ಇನ್ನೋರ್ವ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಬಿರಾದಾರ್ ಸರ್ ಅವರೇ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ ಹಾಗೂ ಆತ್ಮೀಯರಾದ ಜಗನ್ನಾಥ್ ಬಂಡಿ ಸರ್ ಅವರೇ ಹಾಗೂ ಈ ಒಂದು ರುಮ್ಮನಗೂಡ್ ಗ್ರಾಮದ ಹಿರಿಯರು ಮುಖಂಡರು ಆಗಿರ್ತಕ್ಕಂಥ ನೀಲಕಂಠರಾವ್ ಪೊಲೀಸ್ ಪಾಟೀಲ್ ಅವರೇ ಹಾಗೂ ಎಲ್ಲ ನಮ್ಮ ಪ್ರಾಥಮಿಕ ಶಾಲಾ ಮುಖ್ಯ ಗುರುಗಳ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸಪ್ಪ ಎಲ್ ಹೊಸಮನಿ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಮುಖ್ಯ ಗುರುಗಳೇ ಹಾಗೂ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ರುಮ್ಮನಗೂಡ್ ಶಾಲೆಯ SDMC ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಗಂಗಮ್ಮ ಯಾರ್ ಮೇಲ್ಕೇರಿ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಖಾಜಾ ಪಟೇಲ್ ಸರ್ ಅವರೇ ಹಾಗೂ ಇತರೆ ಎಲ್ಲ ನನ್ನ ಆತ್ಮೀಯರೇ ಹಾಗೂ ಕ್ಲಸ್ಟರ್ನ ಬೇರೆ ಬೇರೆ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶಿಕ್ಷಕರು ಹಾಗೂ ಅತಿಥಿ ಶಿಕ್ಷಕರೇ ಮತ್ತು ಮಕ್ಕಳೇ ಹಾಗೂ ಶಿಕ್ಷಣ ಪ್ರೇಮಿಗಳೇ, ಗ್ರಾಮಸ್ಥರೇ, ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅಂತಕ್ಕಂಥದ್ದು ಪ್ರತಿ ವರ್ಷ ಶಾಲೆಗಳಲ್ಲಿ ನಡೆಸಬೇಕು ಅಂತಕ್ಕಂಥದ್ದು ಸರ್ಕಾರದ ಮಹತ್ವಾಕಾಂಕ್ಷೆ ಒಂದು ಕಾರ್ಯಕ್ರಮ. ಇದಕ್ಕಿಂತ ಪೂರ್ವದಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಗಳು ನಮ್ಮ ಶಾಲೆಗಳಲ್ಲಿ ನಡೀತಿರ್ಲಿಲ್ಲ. ಕೇವಲ ಶೈಕ್ಷಣಿಕ ವಿಷಯಗಳು ಮಾತ್ರ ನಡೀತಾ ಇದ್ವು. ಇವಾಗ ಮಕ್ಕಳಲ್ಲಿರ್ತಕ್ಕಂಥ ಕೇವಲ ಶಿಕ್ಷಣವನ್ನಷ್ಟೇ ನಾವು ಗುರುತಿಸಿದ್ರೆ ಸಾಲಂಗಿಲ್ಲ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು, ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು. ಅಂದ್ರೆ ಆ ಮಕ್ಕಳಲ್ಲಿ ದೈಹಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಸಹ ಮಕ್ಕಳು ಬೆಳಿಬೇಕು ಅಂತಕ್ಕಂಥ ಉದ್ದೇಶದಿಂದ ಈಗ ಶೈಕ್ಷಣಿಕವಾಗಿ ನಾವು ಪರೀಕ್ಷೆಗಳನ್ನ ನಡೆಸ್ತೀವಿ, ದೈಹಿಕವಾಗಿ ಕ್ರೀಡಾಕೂಟಗಳನ್ನ ನಡೆಸ್ತೀವಿ ಹಾಗೂ ಸಾಂಸ್ಕೃತಿಕವಾಗಿ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸ್ತಕ್ಕಂಥ ಕೆಲಸ ಆಗ್ಬೇಕು. ಅದನ್ನ ಗುರುತಿಸ್ಬೇಕು ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ವೇದಿಕೆಗಳಿರ್ಬೇಕು. ನಾವೆಲ್ಲ ನೋಡ್ತೀವಿ, ಶಾಲೆಗಳೆಲ್ಲ ನೋಡ್ತಿರ್ತೀವಿ, ಸಣ್ಣ ಸಣ್ಣ ಮಕ್ಕಳ ಕಾರ್ಯಕ್ರಮಗಳು ಎಷ್ಟು ಚಲೋ ಬರ್ತಾವಂದ್ರೆ ಎಷ್ಟು ನೋಡಿದ್ರು ಇನ್ನೂ ನೋಡ್ಬೇಕು ಅನಿಸ್ತಿರ್ತದೆ. ಆ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಸಹ ನಾವು ಗುರುತಿಸಿದಾಗ ಏನಾಗ್ತದೆ ಅಂದ್ರೆ ಮುಂದೆ ಆ ಮಕ್ಕಳು ಆಯಾ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಳ್ಳಿಕ್ ಸಾಧ್ಯ ಆಗ್ತದೆ. ಇಂತಿಂತ ಸಾಮರ್ಥ್ಯ ನಮ್ಮಲ್ಲಿ ಇದೆ ಅಂತ ಮಕ್ಕಳು ಗುರುತಿಸ್ತವ, ಹೆಮ್ಮೆ ಪಡ್ತಾವ, ಮುಂದೆ ಆ ನಿಟ್ಟಿನಲ್ಲಿ ತೊಡಗಿಸ್ಕೊಳ್ತಾವ. ಈ ನಿಟ್ಟಿನಲ್ಲಿ ಎಲ್ಲಾ ಶಾಲೆಗಳಿಂದ ಪ್ರತಿಯೊಂದು ಶಾಲೆಗಳಲ್ಲೂ ಸಹ ವಿಭಿನ್ನವಾಗಿರ್ತಕ್ಕಂಥ, ವಿಶಿಷ್ಟವಾಗಿರ್ತಕ್ಕಂಥ ಆ ಒಂದು ಪ್ರತಿಭೆಯನ್ನ ಹೊಂದಿರತಕ್ಕಂಥ ಮಕ್ಕಳು ಇರ್ತವೆ. ಆ ಎಲ್ಲಾ ಮಕ್ಕಳನ್ನ ಗುರುತಿಸಿ ಅವರಿಗೊಂದು ವೇದಿಕೆಯನ್ನ ನಿರ್ಮಾಣ ಮಾಡಿಕೊಡ್ಬೇಕು. ಆ ಮೂಲಕ ಮಕ್ಕಳ ಪ್ರತಿಭೆಗಳನ್ನ ಗುರುತಿಸಿ ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ನಮ್ಮ ಘನ ಸರ್ಕಾರ ಏನ್ ಮಾಡ್ತು ಅಂದ್ರೆ, ಎಲ್ಲಾ ಶಾಲೆಗಳ ಮಕ್ಕಳನ್ನ ಕ್ಲಸ್ಟರ್ ಹಂತದಲ್ಲಿ ಒಟ್ಟಿಗೆ ಸೇರಿಸಿ, ಪ್ರಾಥಮಿಕ ಶಾಲೆಗಳ ಮಕ್ಕಳಿರ್ಬೋದು, ಪ್ರೌಢಶಾಲೆ ಮಕ್ಕಳಾಗಿರ್ಬೋದು, ಆ ಎಲ್ಲಾ ಮಕ್ಕಳಿಗೆ ಕೆಲವೊಂದು ಸ್ಪರ್ಧೆಗಳನ್ನ ಏರ್ಪಡಿಸಿ, ಆ ಸ್ಪರ್ಧೆಗಳಲ್ಲಿ ಎಲ್ಲಾ ಶಾಲೆಯ ಮಕ್ಕಳು ಭಾಗವಹಿಸುವಂತೆ ಒಂದು ವ್ಯವಸ್ಥೆ ಮಾಡಿ, ಆ ವಿಜೇತರಾಗಿರ್ತಕ್ಕಂಥ ಮಕ್ಕಳಿಗೆ ನಾವು ಮೊದಲೇನ್ ಮಾಡ್ತೀವಿ ಅಂದ್ರೆ, ಶಾಲಾ ಹಂತದಲ್ಲಿ ಆ ಮಕ್ಕಳಿಗೆ ಸ್ಪರ್ಧೆಗಳನ್ನ ಏರ್ಪಡಿಸಿ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನು ತೋರಿಸಿರ್ತಕ್ಕಂಥ ಮಕ್ಕಳಿಗೆ ನಾವು ಶಾಲಾ ಹಂತದಿಂದ ಆಯ್ಕೆ ಮಾಡಿ ಕ್ಲಸ್ಟರ್ ಹಂತ ಕಳಿಸ್ತೀವಿ. ಕ್ಲಸ್ಟರ್ ಹಂತದಿಂದ ಪ್ರಥಮ ಸ್ಥಾನ ಪಡೆದಿರ್ತಕ್ಕಂಥ ಮಕ್ಕಳಿಗೆ ನಾವು ಮುಂದಿನ ತಾಲೂಕಾ ಹಂತಕ್ಕೆ ಕಳಿಸ್ತೀವಿ. ತಾಲೂಕಾ ಹಂತದಿಂದ ಜಿಲ್ಲಾ ಹಂತ, ಜಿಲ್ಲಾ ಹಂತದಿಂದ ರಾಜ್ಯ ಹಂತದವರೆಗೆ ಮಕ್ಕಳ ಪ್ರತಿಭೆ ಅನಾವರಣ ಆಗ್ತಾ ಹೋಗ್ತಾ ಇರ್ತದೆ. ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರೆ, ಮಕ್ಕಳು ಸಹ ಬಹಳಷ್ಟು ಆಸಕ್ತಿ ತೋರಿಸಬೇಕು ತಮ್ಮ ಯಾಕಂದ್ರೆ ಯಾವುದೇ ಮಗು ಸಹ ಸಾಮಾನ್ಯ ಅಲ್ಲ ಮತ್ತು ಸಾಧಾರಣ ಅಲ್ಲ. ಒಂದ್ ಮಗುವಿನಲ್ಲಿ ಇರ್ತಕ್ಕಂಥ ಸಾಮರ್ಥ್ಯ ಮತ್ತೊಂದು ಮಗುವಿನಲ್ಲಿ ಇರದೇ ಇರ್ಬೋದು, ಇರಬಹುದು. ಅದನ್ನ ಗುರುತಿಸ್ತಕ್ಕಂಥ ಕೆಲಸ ಆಗ್ಬೇಕಾಗ್ತದೆ. ಹಂಗಾಗಿ ಏನಂತಂದ್ರೆ, ಎಲ್ಲಾ ಪಾಲಕರು ಹಾಗೆಲ್ಲ ಶಿಕ್ಷಕರು ಏನಪ್ಪಾ ಅಂತಂದ್ರೆ, ನಮ್ಗೆಲ್ಲ ಗೊತ್ತಾಗ್ತದೆ ಶಾಲೆ ಒಳಗೆ ಯಾವ ಯಾವ ಮಕ್ಕಳು ಏನೇನ್ ಆಕ್ಟಿವಿಟಿ ಮಾಡ್ತಾರೆ, ಯಾರ್ಯಾರು ವಿಭಿನ್ನ ಆಕ್ಟಿವಿಟಿ ಮಾಡ್ತಾರೆ ಎಲ್ಲರಿಗೂ ಗೊತ್ತಾಗ್ತದೆ. ಅದನ್ನ ಗುರುತಿಸಿ ಆ ಈ ಒಂದು Mogha, ಚಂದನಕೇರ ಹಾಗೂ ಉನ್ನೂರು ಪಂಚಾಯತಿಯ ನಾವು ಎಲ್ಲಾ ಮಕ್ಕಳನ್ನ ಆಹ್ವಾನಿಸಿದೀವಿ. ಎಲ್ಲಾ ಮಕ್ಕಳು ಏನಪ್ಪಾ ಅಂದ್ರೆ ಬಹಳಷ್ಟು ಆಸಕ್ತಿಯಿಂದ ಬಂದು ತಮ್ಮ ಪ್ರತಿಭೆಯನ್ನ ಈಗ ಸದ್ಯದಲ್ಲೇ ಕೆಲವೇ ಕ್ಷಣಗಳಲ್ಲಿ ಪ್ರದರ್ಶನ ಮಾಡಿದ್ದೀರಿ. ಎಲ್ಲರಿಗೆ ಮತ್ತೊಮ್ಮೆ ಏನ್ ಆಹ್ವಾನಿಸುದು ಅಂತಂದ್ರೆ, ಇಲ್ಲಿ ನಿಷ್ಪಕ್ಷಪಾತವಾಗಿ, ಯಾಕಂದ್ರೆ ಎಲ್ಲಾ ಶಾಲೆ ಮಕ್ಕಳು ನಮ್ಮವರೇ, ಎಲ್ಲಾ ಮಕ್ಕಳು ನಮ್ಮವರೇ. ಆ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗಿರುವುದರಿಂದ ಎಲ್ಲ ನಿರ್ಣಾಯಕರು ಸಹ ಏನಪ್ಪಾ ಅಂತಂದ್ರೆ ತಮ್ಮ ತಮಗೆ ವಹಿಸಿರ್ತಕ್ಕಂಥ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ, ಆ ಮಕ್ಕಳ ನಿಜವಾಗಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಅವರನ್ನ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವಾಗಿ ನೀವು ನಿರ್ಣಯ ಮಾಡಿದ್ರಿ ಅಂತಂದ್ರೆ ಆ ಪ್ರಕಾರ ನಾವು ಮುಂದಿನ ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ಕೈಗೊಳ್ಳಕ್ಕೆ ಸಾಧ್ಯ ಆಗ್ತದೆ. ಹಂಗಾಗಿ ಇಲ್ಲಿ ಇನ್ನೊಂದು ಏನಪ್ಪಾ ವಿಶೇಷ ಅಂತಂದ್ರೆ, ನಾವು ಆಗ್ಲೇ ಈ ನಿರ್ಣಾಯಕರಂತ ಏನ್ ಘೋಷಣೆ ಮಾಡಿದೀವಿ, ಆ ನಿರ್ಣಾಯಕರು ಏನ್ ನಿರ್ಣಯ ಕೊಡ್ತಾರ ಅದೇ ಅಂತಿಮ ನಿರ್ಣಯ ಇರ್ತದೆ. ಯಾವುದೇ ಕಾರಣಕ್ಕೂ ಯಾರು ಹಸ್ತಕ್ಷೇಪ ಮಾಡದೆ ಅವ್ರು ನಿಷ್ಪಕ್ಷಪಾತವಾಗಿ ಅದೇನ್ ನಿರ್ಣಯವನ್ನ ಹೇಳ್ತಾರೆ ಅದನ್ನ ನಾವೆಲ್ಲರೂ ಬದ್ಧರಾಗಿ ಒಪ್ಕೋಬೇಕಾಗ್ತದೆ. ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಆ ಎಲ್ಲಾ ಶಾಲೆಗಳಿಂದ ಈಗಾಗಲೇ ಹಲವು ಜನ ಮುಖ್ಯ ಗುರುಗಳು ತಮ್ಮ ಶಾಲೆಯ ಮಕ್ಕಳ ಪಟ್ಟಿಯನ್ನ ಕೊಟ್ಟಿದ್ದೀರಿ, ಇನ್ನು ಕೆಲವೊಬ್ಬರು ಕೊಟ್ಟಿಲ್ಲ. ಅವರಪ್ಪ ಅಂದ್ರೆ ಈಗ ಆಯಾ ಮಕ್ಕಳು ಎಲ್ಲೆಲ್ಲಿ ಸ್ಪರ್ಧೆಗಳು ನಡೀತವೆ, ಯಾರ್ಯಾರು ನಿರ್ಣಾಯಕ ಕ್ಷಣದಲ್ಲಿ ಘೋಷಣೆ ಮಾಡೋದಿದ್ದೀವಿ. ಆ ತಮ್ಮ ತಮ್ಮ ಮಕ್ಕಳ ಹೆಸರನ್ನ ಆಯಾ ಒಂದು ಸ್ಪರ್ಧೆಗಳಲ್ಲಿ ನೋಂದಣಿ ಮಾಡಿ ಆ ಮಕ್ಕಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಎಲ್ಲಾ ಮುಖ್ಯ ಗುರುಗಳು ಅವಕಾಶವನ್ನ ಮಾಡಿಕೊಡ್ಬೇಕಂತ ಕೇಳುತ್ತಾ, ಈ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಈ ಒಂದು ಮಕ್ಕಳಿಗೆ ನಾವು ಒಂದು ಮಾದರಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ನಡೀತು ಅಂತಕ್ಕಂಥ ಒಂದು ಹೆಮ್ಮೆ ಪಡುವಂತ ಒಂದು ವಾತಾವರಣ ನಾವೆಲ್ಲ ನಿರ್ಮಾಣ ಮಾಡಿಕೊಡೋಣ. ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಈ ಒಂದು ರುಮ್ಮಂದು ಗ್ರಾಮದ ಎಲ್ಲ ಶಿಕ್ಷಣ ಪ್ರೇಮಿ
ಹೋಗಿ ನನ್ನವರಿಗೆ. ಭಾಗ್ಯದ ಬಳಿಗಾರ ಹೋಗಿ.
ಸ್ವಚ್ಛ ಸುಧಿಯ ಭಾಷೆನು, ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಮಲ್ಲ ಕೊಡುವ ಭಾಷೆನು, ಅಣ್ಣ ನುಡಿದ ನುಡಿ ಕನ್ನಡ. ಅಮ್ಮ ಕಣೋ, ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿಂಹ ಕಣೋ, ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಅಮ್ಮ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಏನು ಕೊಡ ಏನು ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ, ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ ಕಳ ಕಳ ಹೊಳೆತದ, ಕಂಚಲ್ಲ ತಾಮ್ರಲ್ಲ ಮಿರಿ ಮಿರಿ ಮಿಂಚದ.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ.
ಬೆಳಗಾವಿ ಮಣ್ಣಿನ ಮೈಯಲ್ಲಿ ಕನ್ನಡ, ಹುಬ್ಬಳ್ಳಿ ರೈತನ ಎದೆಯಲ್ಲಿ ಕನ್ನಡ, ಅಮ್ಮನೆದೆಯ ಹಾಲೇನು, ಸ್ವಚ್ಛ ಸುಧೆಯ ಭಾಷೇನು, ಮಂಗಳೂರ ಸಾಗರ ಅಲೆಯಲ್ಲಿ ಕನ್ನಡ, ಬೇಲೂರ ಶಿಲ್ಪದ ಕಲೆಯಲ್ಲಿ ಕನ್ನಡ, ಅನ್ನ ಕೊಡುವ ಭಾಷೇನು, ಅಣ್ಣ ನುಡಿದ ನುಡಿ ಕನ್ನಡ. ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಧರ್ಮ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಈ ನೆಲ ಜಲ ನಾಡು ನುಡಿಗೆ, ಈ ನೆಲ ಜಲ ನಾಡು ನುಡಿಗೆ. ಅಮ್ಮ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಧರ್ಮ ಕಣೋ.
ಈ ಕಾರ್ಯಕ್ರಮದ
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಕೈತೆಯಲ್ಲಿ ಅಂಬೆಯ ಗುಡಿ, ಅಂಬೆಯ ಗುಡಿ. ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಅಂಬೆಯ ಗುಡಿ, ಅಂಬೆಯ ಗುಡಿ.
ಮೊದಲೇ ಈ ಕಡೆ ಮೊದಲೇ ಈ ಕಡೆ ಮಾಡಂತಾರೆ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ಕವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮವೇ ಸಂಕೇತ, ಹೂವಣ್ಣದ ಆಕಾಶ, ಋತು ಋತುಗಳು ನಿನಗಾಗಿವೆ. ನೀಡಿದೆ ರಂಗೋಲಿ, ಸಂಭ್ರಮ ಸುವರ್ಣಾಲಿ, ನವರಸದ ಮೈಲಾರಿ, ಜೀವನದ ಜೋಕಾಲಿ, ಯುಗ ಯುಗಗಳು ನಿನ್ನ ಕಾಯುವೆ. ನೀನೊಮ್ಮೆ ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ಕವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.